ಅಕ್ಕ ಏನು ಮಾಡ್ತಿ?
ರೊಟ್ಟಿ ಮಾಡತ್ತೀನಿ.
ರೊಟ್ಟಿ ಆಯಿತು.
ನಾ ಅದು ಹಬ್ಬಕ್ಕೆ ರೊಟ್ಟಿ ಬೇಕಲ್ಲ, ಅದಕ್ಕೆ ರೊಟ್ಟಿ ಮಾಡ್ಲತ್ತೀನಿ.
ಹ್ಞೂ. ಹವಾ ದೊಡ್ಡ ದೊಡ್ಡ ಮಾಡಕತ್ತಿ.
ಮತ್ತೆ ಸಣ್ಣ ಸಣ್ಣ ಮಾಡ್ಲ್ಯಾ?
ಇಷ್ಟಿಷ್ಟು ಇಷ್ಟು ಮಾಡಿದ ಈಗ.
ನೀ ಎಸ್ ಮಾಡಿದಿ, ನಾ ಎಸ್ ಮಾಡಿದಿ.
<laughs> ನಾ ಏನೋ ನಾಲ್ಕು ಮಾಡೀನಿ, ನೀನೇ ಮಾಡಿ.
ಸಮೃದ್ಧಿ ಮಾಡ್ತಾ.
ಸಮೃದ್ಧಿ ಹಣ್ಣು ತಿನ್ಲತ್ತ, ಸುಮ್ ಕುಂತ ಸಮೃದ್ಧಿ.
ಈಗ ನೋಡ್ರಿ, ಹಬ್ಬಕ್ಕ ರೊಟ್ಟಿ ಬೇಕಂತ ಹೇಳಿ ರೊಟ್ಟಿ ಮಾಡಕತ್ತೀನಿ ನೋಡ್ರಿ. ನಾನು ಗುಡಿಗೆ ಬಂದೀವ್ರಿ, ಯಾರ್ಸ ಗುಡಿಗೆ ಬಂದೀವಲ್ರಿ, ಅದಕ್ಕೆ ಅನ್ನಪೂರ್ಣ ಹಿಟ್ನಾಗ ರೊಟ್ಟಿ ಮಾಡತ್ತು. ಅದಕ್ಕೆ ನಾನು ಮಾಡ್ತೀನಿ ಸರಿ ಅಂತ ಹೇಳಿ ನಾನೇ ಮಾಡ್ಲಿತ್ತೀನಿ ರೀ ರೊಟ್ಟಿ. ಆಕೆ ಒಂದು ಸ್ವಲ್ಪ ಮಾಡಿದ್ರು, ಆಮೇಲೆ ನಾ ಮಾಡ್ತೀನಿ ಸರಿ ಅಂತ ಹೇಳಿ ನಾನು ಮಾಡತ್ತೀನಿ.
ಲಕ್ಷ್ಮಕ್ ಬರಲೇ ಇಲ್ಲ.
ಹೊಂಟ. ಎತ್ಕೋ. ಇಲ್ಲಿ ನೋಡ್ರಿ, ನಮ್ಮ ಸಮೃದ್ಧಿ ಅಂತ್ರ ಸಿಂಗೋಡಿಗೆ ಎತ್ಕೋತೀನಲ್ಲತ್ತ. ಏ ಸಮೃದ್ಧಿ, ಎತ್ಕೋತಿ ತಮ್ಮಗ?
ಎದ್ದಿಂದ್ರ ಎದ್ದಿಂದ್ರ ತಗ.
ಹೆಂಗೆ ಎತ್ಕೋತಿ? ಸಿಂಗುಡಿಗೆ ಎತ್ಕೋತಿ ಏನು?
ಅಡ್ಡೆ ಮಂದಿ ಒಂದು ಇಂತಿಂತ ದಮ ದಮ ದಮ.
ಆಕಿಗೆ ಹಂಗೆ ಬರ್ತೀವಿ, ತಾನೇ ಹೋತಾವು.
ನೀನ್ ನೋಡಿ ನಮ್ಮ ಪುರಾಣ ತಲ್ಯಾಗ ನಿನ್ ಪಲ್ಯ ಇರ್ತಾನ ನಾವು ನಮ್ ತಲ್ಯಾಗ ನಾವ್ ಅಲ್ಲಿ ಏನ
ಮತ್ ಇದು ಹಚ್ಬಾರ್ದು ನೋಡು.
ತಲೆಯಾಗ ತಲೆಯಾಗ ಹಿಟ್ಟ ಮುಕ್ಕೊಂಡಿಲ್ಲ.
ಎಮ್ಮೆ ಆಗ ಯಾವ ಆಕಿನ ತಲ್ಯಾಗ ಏನ್ ತೆಗ್ದೀನಿ ಈಗ ನಾವು ಏನೇನ್ ಪುಡಿ ಹಚ್ಕೊಂಡು ಏನೇ ಇಲ್ಲ ನಮಗ.
ಏನೇ ಹಂಗ ಕೂತಾವೇನು? ಏನೇ ಇಲ್ಲಕ್ ನಮ್ಗ ಒಂದಿನ ಬಿ ಏನಾಗಿಲ್ವಾ ಕಿಕ್ಕಿಗೆ ಒಂದ್ ಸ್ವಲ್ಪ.
ಈ ತಲ್ಯಾಗ ಏನ್ ಬಿದ್ದಾವು? ಮತ್ ಇಲ್ಲೇ ಬರ್ತಾನ ಯಾವಾಗ ದಿನ ಹಂಗೆ ಎತ್ಕಿಂಗ್ ಎತ್ತ.
ಈಗ ನೋಡ್ರಿ, ನಮ್ಮ ಅನ್ನಪೂರ್ಣ ಅಂತಂದ್ರ ಉದ್ರ ಬೇಳೆ ಮಾಡ್ಯಾಳ ಇಲ್ಲಿ. ಏನ್ ಮಾಡಿದ್? ಉದ್ರ ಬೇಳೆ ಮಾಡಿದ್ವಿ.
ಹ್ಮ್.
ನಾ ರೊಟ್ಟಿ ಮಾಡಿದ್ದೆ. ರೊಟ್ಟಿ ಮಾಡಿದ್ಮೇಲೆ ಆಕಿ ಅಂತ ಈಗ ಉದ್ರ ಬೇಳೆ ಮಾಡ್ಯಾಳ್ರಿ ಇಲ್ಲಿ. ನೋಡ್ರಿ, ಚಪಾತಿಗೆ ಮತ್ತೆ ಹಿಟ್ಟು ನಾದಿಟ್ಟಾಳ ಇಲ್ಲ ಅಂತಂದ್ರ ಉದ್ರ ಬೇಳೆ ಮಾಡ್ಯಾಳ, ಕಡ್ಲಿ ಬೇಳೆ ಉದ್ರ ಬೇಳೆ ಮಾಡ್ಯಾಳ್ರಿ. ನಾನು ರೊಟ್ಟಿ ಮಾಡಿ ಹೋದ್ರಿ. ಸಮೃದ್ಧಿ ಅಳ್ಳಕತ್ತಿ ಒಂದ್ ಸ್ವಲ್ಪ, ಅದಕ್ಕೆ ಈಗ ಆಕಿ ಉದ್ರ ಬೇಳೆ ಮಾಡ್ಯಾಳ. ಕಡ್ಲಿ ಬೇಳೆ ಉದ್ರ ಬೇಳೆ ನೋಡ್ರಿ ಇದು. ಅದ ಚಪಾತಿ ಹಿಟ್ಟು, ಚಪಾತಿ ಮಾಡ್ಬೇಕ್ರಿ ಈಗಿನ. ನಮ್ಮ ಅನ್ನಪೂರ್ಣ ಚಾ ಮಾಡ್ಲಿಕತ್ತಾಳ ನೋಡ್ರಿ, ಬಿಸಿ ಬಿಸಿ ಚಾ ಚಾ ಮಾಡಕತ್ತಾಳ ನೋಡ್ರಿ. ಲಕ್ಷ್ಮಿ ಚಪಾತಿ ಮಾಡತ್ತಾಳ, ನಾನ ಎತ್ತಿ ಹಾಕ್ಲಿತ್ತೀನಿ ಚಪಾತಿಗಳು.
ಎಲ್ಲ ಅನ್ನೋದು
ಚಪಾತಿ ಮಾಡಕತ್ತೀವಿ ನೋಡ್ರಿ. ನಾನು ಮತ್ತು ನಮ್ಮ ಲಕ್ಷ್ಮಿ ಸೇರಿ ಚಪಾತಿ ಮಾಡತ್ತೀನಿ. ಕತ್ತಲಾತ್ರಿ ಹೊರಗ ನೋಡ್ರಿ. ರಾತ್ರಿ 7:30ಗಿದೆ. ಈಗ ಗುಡಿ ಹೋಗ್ಲಕ್ಕ ರೆಡಿ ಆಗಿದ್ದೆವು. ಸಮೃದ್ಧಿನ ಸಮೃದ್ಧಿ ಅಂತ ಮಂಕೊಂಡಾಳ. ಗುಡಿ ಹೋಗೋದರಿಗೆ ಎಲ್ಲರೂ ತಯಾರಾಗಿದೆ ನೋಡ್ರಿ. ಅನ್ನಪೂರ್ಣ ಅದೆಲ್ಲರೂ ತಯಾರಾಗಿ ಈಗ ಗುಡಿಗೆ ಹೋಗಿ ಬರ್ತೇವ್ರಿ.
ಈಗ.
ಈಗ ನೋಡ್ರಿ, ರಾತ್ರಿ 7:30ಗಿದೆ. ಈಗ ಗುಡಿಗೆ ಹೋಗ್ಲತ್ತಿದೇವ್ರಿ. ಯಾಕಂದ್ರೆ ದೊಡ್ಡ ಹಬ್ಬ ಬಿ ಅದ ರೀ. ಮತ್ತು ಪ್ರತಿ ವರ್ಷ ಪಲ್ಲಕ್ಕಿ ಮೆರವಣಿಗೆ ಆತಲ್ರಿ. ಆದ್ರೆ ಈ ವರ್ಷ ದೊಡ್ಡ ಹಬ್ಬ ಅದ ರೀ. ದೊಡ್ಡ ಹಬ್ಬ ಅಂತಂದ್ರೆ ಭಾಳಷ್ಟು ಇದು ಇರ್ತಾವ. ದೊಡ್ಡ ಹಬ್ಬದ ಹಾಗಾಗಿ ದೊಡ್ಡ ಹಬ್ಬ ಮಾಡ್ಲಿಕತ್ತಾರ ಈ ವರ್ಷ. ಅದಕ್ಕೆ ನೋಡ್ರಿ ಈಗ ಪುರಾಣ ಹಚ್ಚಾರ. ಪುರಾಣ ಅಂತೂ 3 ವರ್ಷದಿಂದ ಕಂಪ್ಲೀಟಾಗಿ ಹಚ್ಕೋತ ಬಂದಾರ. ಈಗ ಪುರಾಣ ಅದ ರೀ, ಆಚೆ ಕಡೆ ಪುರಾಣ ಹೇಳಕತ್ತಾರ. ಮತ್ತು ದೊಡ್ಡ ಹಬ್ಬ ಅಂತಂದ್ರೆ ದೊಡ್ಡ ಹಬ್ಬ ಯಾವಾಗಾರ ಹಿಂಗೆ 15 ವರ್ಷಿಗೆ 10 ವರ್ಷಿಗೆ ಹಿಂಗೆ ಮಾಡ್ತಾರೆ ರೀ. ಈಗ ದೊಡ್ಡ ಹಬ್ಬ ಮಾಡಕತ್ತಾರ ರೀ. ಅದಕ್ಕೆ ನೋಡ್ರಿ ಅಲ್ಲಿ ಹಂದ್ರ ಹಾಕ್ತಾರೆ ರೀ, ಮತ್ತು ಏನಂತಾರೆ ರೀ ಮಣಿ ಪೂಜೆ ಒಳ್ ಪೂಜೆ ಎಲ್ಲನೂ ಮಾಡಿರ್ತಾರೆ ರೀ. ಅಲ್ಲಿ ನೋಡ್ರಿ ಗುಡಿ ಬಗಲ ಕಾಣಿಸ್ತಿರ್ಬೋದು ರೀ, ಹಂದ್ರ ಹಾಕ್ಯಾರ ನೋಡ್ರಿ. ಇದು ಸಿಂಗೋಡ್ರ ಮುತ್ತಿನ ಗುಡಿ ರೀ, ನಮ್ಮ ಫಿರೋಜಾಬಾದ್ನಾಗಿರುವಂಥ ಸಿಂಗೋಡ್ರ ಮುತ್ತಿನ ಗುಡಿ ನೋಡ್ರಿ ಇದು. ನೀವು ನೋಡಿರಿ ವೀಡಿಯೋಸ್ನೊಳಗೆ, ಯಾಕಂದ್ರೆ ನಾನು ಇದೇ ಫಸ್ಟ್ ಟೈಮ್ ಅಂತೂ ಅಲ್ರಿ, ಹಾಗೆ ವೀಡಿಯೋಸ್ಗಳು ಹಾಕೋತ ಬಂದೀನಿ ನಾ ಊರಿಗೆ ಬಂದಾಗದು. ಇದು ಸಿಂಗೋಡ್ರ ಮುತ್ತಿನ ಗುಡಿ ನೋಡ್ರಿ. ಇಲ್ಲಿ ನೋಡ್ರಿ ಅಡ್ಗೆ ಮಾಡಕತ್ತಾರ ಇಲ್ಲಿ. ಏನಪ್ಪ ಅಂತಂದ್ರೆ ಹುಗ್ಗಿ ಮತ್ತು ಪಲಾವ್ ಮಾಡ್ಸಕತ್ತಿದ್ದೇವ್ರಿ. ಅದಕ್ಕೆ ಇಲ್ಲಿ ಇವರೆಲ್ಲರೂ ಜಮ್ಗಿಲಿಂದ ಬಂದಾರ ನೋಡ್ರಿ ಕಾಕೋರ, ಯಾಕಂದ್ರೆ ಅವ್ರಿಗೆ ಕರ್ಕೊಂಬಂದಾರ ಯಜಮಾನ್ರು. ಪುರಾಣದಾಗ ಅಂದ್ರೆ ದಾಸೋಹ ಇಡ್ತಾರಲ್ರಿ, ಅದಕ್ಕೆ ಯಜಮಾನ್ರು ಏನಂತಂದ್ರೆ ಅಂದ್ರಿ ಹುಗ್ಗಿನೂ ಪಲಾವ್ ಮಾಡ್ಸಮ ಅಂತ ಹೇಳಿ ಹುಗ್ಗಿ ಪಲಾವ್ ಮಾಡ್ಸಕತ್ತಾರ್ರಿ ಯಜಮಾನ್ರು. ಹಾಗಾಗಿ ನೋಡ್ರಿ ಈಗ ಅಡ್ಗೆ ಮಾಡ್ಲಕ್ಕ ಜಮ್ಗಿದವ್ರು ಬಂದಾರ್ರಿ ಕಾಕೋರೆಲ್ಲರೂ. ಅಡ್ಗೆ ಮಾಡಕತ್ತಾರ್ರಿ ಪಲಾವ ಮತ್ತು ಗೋಧಿ ಹುಗ್ಗಿ ಮಾಡ್ಯಾರ್ರಿ ಊಟಕ್ಕೆ ಅಂತಂದ್ರೆ. ಇದು ದಾಸೋಹ ಕೊಲ್ಲಿ ನೋಡ್ರಿ ಇವೆರಡು ಇಲ್ಲಿ ಕಾಣಿಸ್ತಾವಲ್ರಿ, ಇವು ಗುಡಿ ಕಡ್ದೋ ಕೊಲ್ಲಿ ರೀ ಇವು. ಇಲ್ಲ ನೋಡ್ರಿ ಇವರೆಲ್ಲ ಜಮ್ಗಿದವ್ರು ಅದಾರ ಇವರು. ಈ ಅಣ್ಣವ್ರದು ನೋಡಿರ್ತೀರಿ ನೀವು, ಯಾಕಂದ್ರೆ ನಮ್ಮ ಸಮೃದ್ಧಿ ಜೋಳ ಕಾರ್ಯಕ್ರಮದಾಗ ಆಗಿರ್ಬೋದು, ನಮ್ಮ ಮನೆಗೇನೇ ಫಂಕ್ಷನ್ ಇದ್ರು ಇವರೇ ಎಲ್ಲರೂ ನಿಂತು ಮಾಡ್ತಾರಲ್ರಿ ನೋಡಿರಿ. ಈಗ ಅದಕ್ಕೆ ಈಗ ಮತ್ತು ಅಡ್ಗೆ ಮಾಡ್ಸಕತ್ತಿದ್ದೇವಲ್ರಿ, ಅದಕ್ಕೆ ನೀವೇ ಬಂದು ಮಾಡ್ರಪ್ಪ ಅಂತಂದ್ರೆ ಯಜಮಾನ್ರು, ಅವರೇ ಬಂದು ಮಾಡ್ಲಿಕತ್ತಾರ್ರಿ. ಇವ್ರು ನೋಡ್ರಿ ಯಜಮಾನ್ರು ಮತ್ತು ಇಲ್ಲಿ ಅವ್ರ ಯಜಮಾನ್ರ ದೋಸ್ತರು ನೋಡ್ರಿ ಇವರಿಬ್ರು ಇಲ್ಲಿ ಕಾಣಿಸ್ತಾರಲ್ರಿ, ಅವರು ನಮ್ಮ ಮಾಮಾರ ಆಗ್ಬೇಕ್ರಿ. ಯಜಮಾನ್ರು ಇವರಿಬ್ರು ದೋಸ್ತರು ರೀ ಇವ್ರ. ಹುಗ್ಗಿ ಅಂತರ ರೆಡಿ ಆಗ್ಯದ್ರಿ, ಈಗ ಪಲಾವ್ ಮಾಡಕತ್ತಾರ. ಈಗ ನೋಡ್ರಿ ಫಂಕ್ಷನ್ಕ ಇಲ್ಲೇ ಅಂತಂದ್ರೆ ಏನಂತಾರೆ ದಿಲೀಪ್ ಪಾಟೀಲ್ ಸರ್ ಅವ್ರು ಬಂದಾರ ನೋಡ್ರಿ ಇಲ್ಲೇ. ಫಂಕ್ಷನ್ ಅದ ರೀ, ಅದಕ್ಕೆ ಕರ್ಸ್ಯಾರ್ರಿ. ದಿಲೀಪ್ ಪಾಟೀಲ್ ಸರ್ ಬಂದಾರ್ರಿ ಫಂಕ್ಷನ್ ಸಲ್ಯಾಕ.
ಗುಣವಂತಿಯಾಗಿ ಬಾಳಿ ಸತ್ಕೀರ್ತಿ ಪಡೆಯರಮ್ಮ, ಪತಿವ್ರತೆಯರಾಗಿರಿ ನಡೆದು ಸದ್ಗತಿಯ ಕಾಣಿರಮ್ಮ, ಪತಿವ್ರತೆಯರಾಗಿರಿ ನಡೆದು ಸದ್ಗತಿಯ ಕಾಣಿರಮ್ಮ. ಆಸೆ ಹಿಡಿತನಕ ಮಾತನಾಡದು ಲೇಸಾಗಿ ಬಾಳಮ್ಮ, ಆಸೆ ಭೀತೆ ಎಂಬ ವಾಸನೆ ಅಳೆದು ಲೇಸಾಗಿ ಬಾಳಮ್ಮ. ಏ ನಿತ್ಯ ಬೆಳಗಿನಲ್ಲಿರೇ ಊರ ಕವಿಗಳ ಕವಿತೆಯ ಹಾಡಮ್ಮ. ಏ ನಿತ್ಯ ಬೆಳಗಿನಲ್ಲಿರೇ ಊರ ಕವಿಗಳ ಕವಿತೆಯ ಹಾಡಮ್ಮ.
ನಾನು ಲಕ್ಷ್ಮಿ ಅಂತ ಇಲ್ಲೇ ಕುಂತೀವಿ ನೋಡ್ರಿ ಅನ್ಕೊಂಡು ಲಕ್ಷ್ಮಿ ನಾನು ಕಾಣಿಸ್ತಿರ್ಬೋದು ನಿಮಗಲ್ಲಿ. ಅಲ್ಲಿ ಕೂತಿದ್ದೆ ನೋಡ್ರಿ. ಸಮೃದ್ಧಿ ಇಬ್ರು ಮಲ್ಕೊಂಡಾರ್ರಿ ಅವರು. ಈಗ ಪುರಾಣ ಹೇಳ್ತಾರ್ರಿ. ಅದಕ್ಕಿಂತ ಮೊದಲ ಇಲ್ಲಿ ಹಾಡು ಹಾಡಕತ್ತಾರ್ರಿ ಅವರು. ಹಾಡ ಮುಗಿದ್ಮೇಲೆ ಪುರಾಣ ಚಾಲು ಮಾಡ್ತಾರೆ.
ಗುಣವಂತಿಯಾಗಿ ಬಾಳಿ ಸತ್ಯ ಕೀರ್ತಿ ಪಡೆಯರಮ್ಮ. ಪತಿವ್ರತೆಯರ ಹಾದಿಯ ನಡೆದು ಸದ್ಗತಿಯ ಕಾಣಿರಮ್ಮ. ಪತಿವ್ರತೆಯರ ಹಾದಿಯ ನಡೆದು ಪತಿವ್ರತೆಯರ.
ಇಲ್ಲಿ ನೋಡ್ರಿ ಎಲ್ಲರೂ ಕುಂತಿದ್ದೆವು ಪುರಾಣ ಕೇಳಕ್ಕೆ. ಇಲ್ಲಿ ನೋಡ್ರಿ ಅಷ್ಟು ಮಂದಿ ಹೆಣ್ಮಕ್ಳು. ಅಂದ್ರೆ ಇಲ್ಲಿ ಕಲ್ಯಾಣ ಮಂಟಪ ಮಾಡ್ಯಾರ್ರಿ. ಕಲ್ಯಾಣ ಮಂಟಪದಾಗ ಕುಂತಿದ್ದೇವೆ ನೋಡ್ರಿ ಇಲ್ಲಿ ಎಲ್ಲರೂ. ಅಂದ್ರೆ ಈಗ ಲಗ್ನ ಆಯ್ತಿರ್ತಾವಲ್ರಿ, ಹಾಗಾಗಿ ಕಲ್ಯಾಣ ಮಂಟಪ ಮಾಡ್ಸ್ಯಾರ ಈ ವರ್ಷ. ಅಂದ್ರೆ ಮೊದ್ಲ ಕಲ್ಯಾಣ ಮಂಟಪ ಇರಲಿಲ್ಲ ರೀ, ಆದ್ರೆ ಗುಡಿ ಮುಂದೆ ಲಗ್ನ ಮಾಡ್ತಿರ್ರಿ. ನಂಬುದು ಮದ್ವೆ ಭೀ ಇಲ್ಲೇ ಇದೇ ಗುಡಿ ಮುಂದೆ ಮಾಡಿರೋದ್ರಿ. ಆದ್ರೆ ಈಗ ಕಲ್ಯಾಣ ಮಂಟಪ ಮಾಡ್ಸ್ಯಾರ್ರಿ. ಯಾಕಂದ್ರೆ ಗುಡಿ ಓಪ್ನಿಂಗ್ ಆಗಿ 3 ವರ್ಷ ಆಯ್ತು ರೀ.
ಗಣಪತಿಯವರು ಇವರಿಗೆ ಜ್ಞಾನಪ್ಪ ಪೂಜಾರಿ ಮತ್ತು ಮಾಲಾರ್ಪಣೆ ಮಾಡಬೇಕು.
ಮತ್ತು ಈ ವರ್ಷ ಕಲ್ಯಾಣ ಮಂಟಪ ಮಾಡ್ಸ್ಯಾರ್ರಿ. ಈಗ ಇಲ್ಲೇ ಶಾಲ್ ಸನ್ಮಾನ ಮಾಡಕತ್ತಾರ ನೋಡ್ರಿ ಎಲ್ಲರಿಗೂ. ಇಲ್ಲಿ ನೋಡ್ರಿ ಎಲ್ಲ ಅಷ್ಟು ಮಂದಿ. ಅಂದ್ರೆ 11 ಗಂಟೆ ತನಕ ಇರ್ತದೆ ರೀ ಪುರಾಣ. ಅಂದ್ರೆ 7:30ಗೆ ಚಾಲು ಮಾಡ್ತಾರೆ. 7:30ಲಿಂತ 11 ಗಂಟೆ ತನಕ ಇರ್ತದೆ ರೀ ಪುರಾಣ. 11 ಗಂಟೆ ಆದ್ಮೇಲೆ ಈಗ ಪ್ರತಿದಿನ ಒಬ್ಬೊಬ್ಬರ ದಾಸೋಹ ಇಡ್ತಾರಲ್ರಿ. 11 ಗಂಟೆ ಆದ್ಮೇಲೆ ಆರತಿ ಮಂಗಳಾರತಿ ಅದೆಲ್ಲ ಮಾಡಿದ್ಮೇಲೆ ಊಟ ಇರ್ತದೆ ರೀ, ದಾಸೋಹ ಇರ್ತದೆ ರೀ. ದಾಸೋಹ ಮುಗಿಸ್ಕೊಂಡು ಅವಾಗ ಮನೆಗೆ ಹೋಗ್ತಾರೆ ರೀ. ಇವತ್ತಂತಂದ್ರೆ ಮತ್ತು ನಾಳೆಗೆ ಮತ್ತೆ ಖಾಂಡದಲ್ರಿ, ಹಾಗಾಗಿ ರಾತ್ರಿ ಎಲ್ಲ ಅಡ್ಗೆ ಮಾಡ್ತಿರ್ತಾರೆ. ಇವತ್ತಂತೂ ಪ್ರತಿದಿನ ಅಂದ್ರೆ 9 ದಿನದ ಪುರಾಣ ರೀ. ಪ್ರತಿದಿನ ಅಂತಂದ್ರೆ ಪುರಾಣ ಮುಗಿದ ತಕ್ಷಣ ಯಾರ್ದವ್ರ ಮನೆಗೆ ಹೋಗ್ತೀರಿ. ಆದ್ರೆ ಇವತ್ತು ಪೂರ್ತಿ ಎಲ್ಲ ಮತ್ತು ನಾಳೆ ಮುಂಜಾನೆ ಹೊತ್ತಿಗೆ ಎಲ್ಲ ಅಡ್ಗೆ ರೆಡಿ ಮಾಡ್ಬೇಕಲ್ರಿ. ಇವತ್ತೆಲ್ಲ ಕಾಯಿಪಲ್ಯ ಅದೆಲ್ಲ ಸೋಸ್ತಾರೆ ರೀ. ಕಾಯಿಪಲ್ಯ ಸೋಸಿ ಅಡ್ಗೆ ಮಾಡ್ತಾರೆ ರೀ. ಮತ್ತು ನಾಳೆ ಮುಂಜಾನೆಗೆ ಬೇಕಲ್ರಿ, ಹಾಗಾಗಿ ಮತ್ತೆ ಅಡ್ಗೆ ಮಾಡ್ತಾರೆ. ಅದಕ್ಕೆ ರಾತ್ರಿ ಎಲ್ಲ ಇವತ್ತು ಕಾಯಿಪಲ್ಯ ಸೋಸ್ತಾರೆ ರೀ ಅಡ್ಗೆಗೆ. ಇಲ್ಲೇ ನೋಡ್ರಿ ಬಸವಣ್ಣ ಅದು.
ಶಬ್ದ ತೀರ್ಥವದ ಅನುಭವ ಮಾತು ಗುರುವಿದ್ಯ ವೇದ ನಂಬಿದ್ದ ಮಾರ್ಗ, ಗುರುವಿದ್ಯ ವೇದ ನಂಬಿದ್ದ ಮಾರ್ಗ, ನಿಂತಿದ್ದ ತಾಯಿ.
ಈಗ ಪುರಾಣ ಹೇಳೋ ಮುತ್ಯರು ಬಂದಾರ ನೋಡ್ರಿ. ಬಂದ್ಬಿಟ್ಟ ಈಗ ಹಾಡು ಹಾಡಕತ್ತಾರ್ರಿ. ಹಾಡ ಮುಗಿದ್ಮೇಲೆ ಅಂದ್ರೆ ಫಸ್ಟಿಗೆ ಹಾಡ ಮಾಡ್ಲಕತ್ತಾರಲ್ರಿ. ಹಾಡ ಜೊತೆನಾಗ ಎಲ್ಲ ಲಿಂಗ ಮುತ್ಯರ್ದ ಪುರಾಣ ಎಲ್ಲ ಲಿಂಗ ಮುತ್ಯನ ಹೆಸರ್ಲೆ ಹಚ್ಚಾರ್ರಿ. ಅಂದ್ರೆ ಎಲ್ಲ ಲಿಂಗ ಮುತ್ಯರ್ದ ಅಂದ್ರೆ ಹಿಂದ್ಕಿಂದ ಇತಿಹಾಸ ಎಲ್ಲ ಪುರಾಣದಾಗ ಹೇಳ್ತಾರೆ ರೀ ಅವ್ರು. ಅದಕ್ಕೀಗ ಎಲ್ಲ ಲಿಂಗ ಮುತ್ಯರ್ ನೋಡ್ರಿ ಇದು ಪುರಾಣ ಹಚ್ಚಿರೋದ.
ಮಾಲಾರ್ಪಣೆ ಮಾಡಬೇಕು.
ಈಗ ಇಲ್ಲಿ ಅಂತಂದ್ರೆ ಇನ್ನು ಶಾಲ್ ಸನ್ಮಾನ ಅವು ಮಾಡವಲ್ರಿ.
ತಬಲಾವಾದಕರಿಗೆ ರಾಮು ಸಿಂಗಳ್ಳಿ ಬಂದು ಮಾಲಾರ್ಪಣೆ ಮಾಡಬೇಕು.
ಇನ್ನು ಶಾಲ್ ಸನ್ಮಾನ ಅದೆಲ್ಲನೂ ಮಾಡ್ಲಿಕತ್ತಾರ ಹಂಗೆ.
ಸ್ವಲ್ಪ ಬೇಗ ಬೇಗ ಬರಬೇಕು, ಸಮಯ ಆಗಿದೆ.
ಈಗಂತಂದ್ರ ಇಲ್ಲಿ ಯಜಮಾನ್ರು ಬಿ ಶಾಲ್ ಸನ್ಮಾನ ಮಾಡಕತ್ತಾರ್ರಿ. ಅಂದ್ರೆ ಯಜಮಾನ್ರ ಕೈಲಿಂದ ಬಿ ಶಾಲ್ ಸನ್ಮಾನ ಮಾಡಿಸ್ಕೊತಾರ್ರಿ ಇಲ್ಲಿ. ಈಗ ನೋಡ್ರಿ ಯಜಮಾನ್ರು ಶಾಲ್ ಹೊಚ್ಚಿಕತ್ತಾರ್ರಿ.
ರಾಮಶಿವರಿಗೆ ಬರಬೇಕು. ಅದೇ ರೀತಿ ನಮ್ಮ ಮನೆಯ ಗ್ರಾಮದ ಅವನಗಿರಿ ಗ್ರಾಮದ ಕಾಮನಮುಖಿ ಅವರಿಗೆ ಸಾಹೇಬ ಲಿಂಗಪ್ಪ ಬೇಗರವನ್ನು ಮಾರ್ಪಡೆ ಮಾಡಬೇಕು. ಅದೇ ರೀತಿ ನಮ್ಮ ಹೊನ್ನಗೇಳಿ ಗ್ರಾಮದ ನಾಗಪ್ಪ ಪೂಜಾರಿ ಅವರಿಗೆ ಬಾಪು ಕಟ್ಯಪ್ಪ ಪಾಳೆಯನ್ನು ಮಾಲಾರ್ಪಣೆ ಮಾಡಬೇಕು. ಅದೇ ರೀತಿ ನಮ್ಮ ಗ್ರಾಮದ ಹಿರಿಯರಾದ
ಇದು ನೋಡ್ರಿ ಪುರಾಣದಾಗ ತೊಟ್ಲು ಕಟ್ತಾರಲ್ರಿ, ಎಲ್ಲ ಲಿಂಗಮುತ್ಯನ ತೊಟ್ಲು ನೋಡ್ರಿ ಇದು.
ಬ್ರಾಹ್ಮಣಿಯವರಿಗೆ ಶಿವಪ್ಪ ಬೇಗರವನ್ನು ಮಾಲಾರ್ಪಣೆ ಮಾಡಬೇಕು.
ನೋಡ್ರಿ ಇಲ್ಲೇ ತೊಟ್ಲ ಕಟ್ಟ್ಯಾರ್ರಿ, ಅಂದ್ರ ತೊಟ್ಲ ಹಾಕಿರ್ತಾರ.
ಸ್ವಲ್ಪ ಬೇಗ ಬೇಗ ಬರಬೇಕು ಕಲಾವಿದರು, ದಯವಿಟ್ಟು ಸಮಯ ಬಹಳ ಆಗುತ್ತೆ, ನಾವು ಮಾಡಬೇಕು.
ಅದೆಲ್ಲ ಕಾರ್ಯಕ್ರಮ ಮುಗ್ದದ್ರಿ. ಯಾಕಂದ್ರ ಸುರುವಿನ ದಿವ್ಸನ ತೊಟ್ಲು ಪೂಜೆ ಮಾಡ್ತಲ್ರಿ, ಅವತ್ತ ತೊಟ್ಲು ಕಾರ್ಯಕ್ರಮ ಮಾಡಿರ್ತಾರ. ಈಗ ತೊಟ್ಲು ನೋಡ್ರಿ.
ಪುರಾಣಿಕರಿಗೆ 1000 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಅದೇ ರೀತಿ ಗವಾಯಿಗಳಿಗೆ 500 ರೂಪಾಯಿ ಮತ್ತು ತಬಲಾವಾದಕರಿಗೆ 500 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಸ್ವೀಕರಿಸಬೇಕೆಂದು ಕೇಳ್ಕೊಳ್ತೇನೆ. ಈಗ ನಮ್ಮ ದಿಲೀಪ ಪಾಟೀಲ್ ಅಣ್ಣಾಜಿಯವರು ಸ್ವಲ್ಪ ಹೋಗುವುದಿದೆ ಬೇರೆ ಕಡೆಗೆ, ಅದಕ್ಕೆ ದಯವಿಟ್ಟು ಈ ವೇದಿಕೆ ಮೇಲೆ ಒಂದು ನಾಲ್ಕು ಮಾತಾಡಬೇಕೆಂದು ಅವರನ್ನು ಕೇಳಿಕೊಳ್ತೇನೆ.
ಸುಕ್ಷೇತ್ರ ಫಿರೋಜಾಬಾದ್ ಗ್ರಾಮದ ಪುರಾಣದ ವೇದಿಕೆಗೆ ಆಗಮಿಸಿ ನಿಮ್ಮೆಲ್ಲರ ಪ್ರೀತಿಗಾಗಿ ಆಗಮಿಸಿ ನಿಮ್ಮೆಲ್ಲರಿಗೆ ಆನಂದವನ್ನು ತಂದು ಬೀರಲಿಂಗೇಶ್ವರ ದರ್ಶನವನ್ನು ಪಡೆದು ಮೂರನೇ ವರ್ಷ ಜಾತ್ರಾ ಮಹೋತ್ಸವದ ಪುರಾಣದ ವೇದಿಕೆ ಮೇಲೆ ತಮ್ಮ ದಿವ್ಯ ಅತಿಥಿ ಸ್ಥಾನವನ್ನು ಅಲಂಕರಿಸಿ ತಮ್ಮದೇ ಆಗಿರುವ ಪ್ರೀತಿ ಭಕ್ತಿ ಕಾಣಿಕೆಯನ್ನ ದಿಲೀಪ್ ಆರ್ ಪಾಟೀಲ್ ಅಣ್ಣಾಜಿಯವರು ಕೂಡ ನಮಗೆ 1001, ನಮ್ಮ ಗವಾಯಿಗಳಿಗೆ 501, ತಬಲಾವಾದಕರಿಗೆ 501 ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಅವರು ಇಲ್ಲೇನು ಹೊಸದಿಲ್ಲರಿ, ಅವರು ಕೊಡೋದು ಯಾವತ್ತೂ ಯಾರೇ ಕಲಾವಿದರಿರಲಿ, ನಾವಿರ್ಲಿ, ಇನ್ನೊಬ್ಬರಿರ್ಲಿ, ಈ ಪ್ಯಾರ್ಸಾಬಾದಿರಲಿ, ಪರ್ತಾಬಾದಿರಲಿ, ಎಲ್ಲಿದ್ರೂ ಕೂಡ ಆ ದಾಸೋಹ ಭಾವ ಅಂತಕ್ಕಂಥದ್ದು ಅವ್ರ ಬಳಿ. ಯಾಕದ ಅಂದ್ರೆ ಪರ್ತಾಬಾದ್ ಗ್ರಾಮದೊಳಗೆ ಒಂದಾನೊಂದು ಕಾಲದೊಳಗ ಕಲಬುರಗಿ ಶರಣಬಸವೇಶ್ವರ ಗೈದಿರುವ ದಾಸೋಹ ಭಾವದ ಅರ್ಥದಿಂದ ಕಾಣಿಕೆ ಕೊಡ್ತಕ್ಕಂಥ ಮಹಾನುಭಾವರಿಗೆ ಸದಾ ಕಲಬುರಗಿ ಶರಣರ ಬೀರಲಿಂಗರ ಆಶೀರ್ವಾದ, ಮುಗಳಕೋಡ ಯಲ್ಲಾಲಿಂಗ ಮಹಾರಾಜರ ಆಶೀರ್ವಾದ, ಅವರ ಸಾಧನೆಯ ಜೀವನದಲ್ಲಿ ಉತ್ತರ ಉತ್ತರವಾಗಿ ಯಶಸ್ವಿ ನೀಡಲಿ ಎಂದು ನಾನು ಭಗವಂತನಲ್ಲಿ ಪ್ರಾರ್ಥಿಸಿ ಅವರ ಕಾಣಿಕೆಯನ್ನು ಸ್ವೀಕಾರ ಮಾಡಿ ಅವರಿಗೆ ಜೋರಾದ ಚಪ್ಪಾಳೆ ಧನ್ಯವಾದ ನೀಡ್ತೇನೆ.
ಅಣ್ಣಾಜಿಯವರು ಅವರ ಪರವಾಗಿ ನಮ್ಮ ಗ್ರಾಮದ ಹಿರಿಯ ರಾಜಕೀಯ ಮುಖಂಡರಾದಂಥ ಶ್ರೀ ರೇವಣ್ಣ ಪಟೇಲ್ ಅವರು ಯಾರು ಮಾತಾಡಬೇಕಂತ ಕೇಳಿ ಅವ್ರ ಮಾತು ಮುಗಿದ ತಕ್ಷಣ ಯಥಾ ಪ್ರಕಾರ ಪುರಾಣ ಪ್ರಾರಂಭವಾಗುತ್ತದೆ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬೀರಲಿಂಗೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಹೊನಗುಂಟಿ ಗ್ರಾಮದ ಮುತ್ಯವರಿಗೆ ನಮಸ್ಕರಿಸುತ್ತಾ, ಕಿರಣಗಿ ಮುತ್ಯವರಿಗೆ ನಮಸ್ಕರಿಸುತ್ತಾ, ನಮ್ಮ ಸ್ನೇಹಿತರಾದಂಥ ಮಾಜಿ ಜಿಲ್ಲಾ ಪಂಚಾಯತ್ ಬಿ ಆರ್ ದಿಲೀಪ್ ಆರ್ ಪಾಟೀಲ್ ಅವರಿಗೆ ಸ್ವಾಗತಿಸುತ್ತಾ, ಹಾಗೂ ಇಲ್ಲಿ ನೆರೆದಂಥ ನನ್ನ ಅಣ್ಣ ತಮ್ಮಂದರೇ, ಅಕ್ಕ ತಂಗಿಯರೇ, ಇದು ಪ್ರತಿ ವರ್ಷಕ್ಕೊಮ್ಮೆ ಈ ಜಾತ್ರೆ ಬಹಳ ವಿಜೃಂಭಣೆಯಿಂದ ಆಗ್ತಾ ಇದೆ. ಮೊದಲು ನಮ್ಮ ಗ್ರಾಮದಲ್ಲಿ ಎಲ್ಲ ಜನಾಂಗದವರಿಗೆ ಎಲ್ಲ ಇದ್ದು, ಆದರೆ ಪೂಜಾರಿ ಮಂದಿಯವರಿಗೆ ಈ ದೇವಸ್ಥಾನ ಇದ್ದಿಲ್ಲ. ಬಹಳಷ್ಟು ಮಂದಿ ಬಹಳ ಪ್ರಯತ್ನ ಮಾಡಿದವರು ಜಲ್ದಿ ಕಟ್ಟಬೇಕು ಜಲ್ದಿ ಕಟ್ಟಬೇಕು ಅಂತ. ಆದರೆ ನಮ್ಮ ಸ್ನೇಹಿತರಾದ ಬಿ ಆರ್ ದಿಲೀಪ್ ಆರ್ ಪಾಟೀಲ್ ಅವರು ಅಂದ್ರು, ನೋಡ್ರಿ, ನಾನು ಅವರಿಗೆ ತಿಳಿಸಿದ್ದೆ, ಆದ್ರೆ ನೋಡ್ರಿ ಗೌಡ್ರಿ, ಒಂದು ಟೈಮಿನ ಮೇಲೆ ಈ ಎಲ್ಲ ಕೆಲಸ ಆಗ್ತಾವ ಅಂದ ಹಾಗೆ ನಮ್ಮ ಗ್ರಾಮದಲ್ಲಿ ಸುಂದರವಾದ ಕಟ್ಟಡ ಆಗಿದೆ, ಬೀರಲಿಂಗೇಶ್ವರ ದೇವಸ್ಥಾನ ಆಗಿದೆ. ಮತ್ತು ನಮ್ಮ ಈ ದೇವಸ್ಥಾನ ಬಹಳ ನೋಡಿದ ನಾನು, ಇಂಥ ದೇವಸ್ಥಾನ ಬಹಳ ಕಡೆ ಆಗಿಲ್ಲ, ಇದು ಚೆನ್ನಾಗಾಗಿದೆ. ಮತ್ತು ನಮ್ಮ ಗ್ರಾಮದ ಬಂಧುಗಳಿಗೆ ನಾನು ತಿಳಿಸೋದೇನೆಂದರೆ, ನಮ್ಮಲ್ಲಿ ವಿದ್ಯೆ ಬಹಳ ಕಡಿಮೆ ಆಗಿದೆ. ನಾವು ನಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸಬೇಕು, ಅವರಿಗೆ ಚೆನ್ನಾಗಿ ಬುದ್ಧಿವಂತರ ಮಾಡಬೇಕು. ನಮ್ಮ ಇವು ಸರ್ಕಾರದ ಒಂದು ಗುರಿ. ಯಾಕಂದರೆ ನಮ್ಮಲ್ಲಿ ಯಾರೂ ಹೆಬ್ಬಟ್ಟನೋ ಇರಬಾರ್ದು ಅಂತ ಹೇಳಿ ಒಂದು ಸರ್ಕಾರವನ್ನೇ ಬಹಳಷ್ಟು ಹಣ ಖರ್ಚು ಮಾಡ್ತಾ ಇದ್ದಾರೆ. ನಾವು ನಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸಬೇಕು. ನಾವ್ ಏನ್ ತಿಳ್ಕೊತೀವಿ, ಏನ್ರಪ್ಪ ಬಿಡು, ಮತ್ತೆ ಹೋಗ್ಲಿ ಹಂಗ ಹೋಗ್ಲಿ ಅಂತ ಹೇಳಿ ತಿಳ್ಕೊತೀವಲ್ಲ, ಅದು ಬಹಳ ದೊಡ್ಡ ತಪ್ಪು. ಒಬ್ಬ ಹುಡುಗ ಏನೇನು ಆಗ್ತಾನೆ, ಅವನ ಭವಿಷ್ಯ ಹಾಳು ಮಾಡಿದಂತಾಗುತ್ತದೆ. ಅದಕ್ಕೋಸ್ಕರ ನೀವು ಎಲ್ಲರೂ ನಿಮ್ಮ ಮಕ್ಕಳಿಗೆ ಶಾಲೆಗೆ ಕಳಿಸ್ಬೇಕು. ನಾನು ಮತ್ತೊಮ್ಮೆ ಈ ನಾಲ್ಕು ಮಾತು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.